ಇಲ್ಲಿ ಏನಂದರೆ ಗುರು, ಈ chandradiri ಬೆಟ್ಟಕ್ಕೆ ಬರೋಕ್ಕಿಂತ vindyagiri ಬೆಟ್ಟಕ್ಕೆ ಜನಗಳು ಜಾಸ್ತಿ. ಅಲ್ಲಿ ನೋಡಿ ಎಷ್ಟೋ ಜನ ಹತ್ತಾನೆ ಇದ್ದಾರೆ, ಕಾಣ್ತಾ ಇದೆಯಾ? ಈ ಸಾಲಲ್ಲೆಲ್ಲ ಏನು ಹೋಗ್ತಿದಾರೆ ಅಲ್ಲೆಲ್ಲ ಜನಗಳು ಹತ್ತಾ ಇದ್ದಾರೆ. ಆದರೆ ಈ ಬೆಟ್ಟಕ್ಕೆ ಜನ ಕಮ್ಮಿ, ಯಾಕಂದರೆ ಅಲ್ಲಿ ಅದೇ ಕಲ್ಯಾಣಿಗೆ ಒಳಗಡೆ ಬಿಡಲ್ಲ, ಹಂಗೆ ನೋಡ್ಬೋದು ಅಷ್ಟೇ. ಹಾಂ, ಎಲ್ಲೋ ಎಲ್ಲರೂ ನಮಸ್ತೆ, ನಾನು ಪ್ರವೀಣ್. ನಾನು ಆಫ್ಟರ್ ಎ ಲಾಂಗ್ ಟೈಮ್ ನನಗೆ ಭಾಳ ದಿನ ಆದಮೇಲೆ ಮತ್ತೊಂದು ಜಾಗಕ್ಕೆ ಪಯಣ ಬೆಳೆಸಿದ್ದೀನಿ. ಅದು ಎಲ್ಲಿಗೆ ಅಂದರೆ ಶ್ರವಣಬೆಳಗೊಳ. ಶ್ರವಣಬೆಳಗೊಳದಲ್ಲಿರುವಂಥ gomateshwara ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇದಿರುವಂಥದ್ದು hasana ಜಿಲ್ಲೆ chennarayapattana ತಾಲೂಕು shrawanabelagola ಅನ್ನೋ ಊರಲ್ಲಿ. chennarayapattana ತಾಲೂಕಿಗೆ ಬಂದ್ಬಿಟ್ಟು ಗೋನನ್ ಬಸ್ಸಲ್ಲಿ ಇಳಿದು ಸೀದಾ ಅಲ್ಲಿಂದ ಶ್ರವಣಬೆಳಗೊಳ ಅಂದರೆ ಬಸ್ಗಳು ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಬಸ್ ಇರುತ್ತೆ. ಅಲ್ಲಿಂದ ಬಸ್ ಹತ್ಕೊಂಡು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ಶ್ರವಣಬೆಳಗೊಳ ಬಸ್ ಸ್ಟ್ಯಾಂಡಲ್ಲಿ ಇಳಿದ್ರೆ ಬಸ್ ಸ್ಟ್ಯಾಂಡ್ ಮಧ್ಯದಲ್ಲಿರುತ್ತೆ. ಹಿಂದಕ್ಕೆ vindyagiri betta, ಈ ಕಡೆ ಮುಂದ್ಗಡೆ chandradiri betta, ಎರಡು ಬೆಟ್ಟಗಳ ಮಧ್ಯದಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ಅಲ್ಲಿಂದ ಸೀದಾ ನಡ್ಕೊಂಡು ಹಂಗೆ ಬಂದರೆ ಬಸ್ ಸ್ಟ್ಯಾಂಡ್ ಇಳಿದು ಬಸ್ ಸ್ಟ್ಯಾಂಡಿಂದ ನಡ್ಕೊಂಬಂದರೆ ಸೀದಾ betta ಹತ್ಕೊಂಡು ಬರ್ಬೋದು. ಪ್ಲೇಸ್ ಮಾತ್ರ ನೋಡೋದಕ್ಕೆ ಅಲ್ಟಿಮೇಟ್ ಇದೆ ಗುರು. ಅರ್ಲಿ ಮಾರ್ನಿಂಗ್ ಬರಬೇಕು. ನಾನು ಬಂದಿದ್ದೆ ಈಗ ಏಳು ಗಂಟೆ. ಏಳು ಗಂಟೆಯಲ್ಲಿ ವಾತಾವರಣ ನೋಡ್ತಾಯಿದ್ರೆ ಇಷ್ಟೊತ್ತಾದರೂ ಕೂಡ ಈಗ ಸಮಯ ಎಂಟು ಗಂಟೆ. ಮೇಲೆ ಹತ್ತಿದ್ದೀನಿ, ಒಂದು ಜಾಗ ಕೂತಿದ್ದೀನಿ. ತಂಪು ಗಾಳಿ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಎಲ್ಲಿ ನೋಡಿದ್ರು ಮೋಡ ಮುಚ್ಕೊಂಬಿಟ್ಟೈತೆ, ಮಂಜು, ತಂಪಾದ ವಾತಾವರಣ. ಬೆಳಗ್ಗೆ ಮಾತ್ರ ಆರಾಮಾಗಿ ಹತ್ಬೋದು. ಅದು ಬಿಟ್ಟರೆ ಬೆಳಗೊಳ, ಶ್ರವಣಬೆಳಗೊಳ ಎರಡು ಗಿರಿಗಳಲ್ವ, ಮಧ್ಯದಲ್ಲಿ ಕಲ್ಯಾಣಿ ಸಿಗುತ್ತೆ. chandradiri ಮತ್ತು vindyagiri ಬೆಟ್ಟದ ಮಧ್ಯದಲ್ಲಿ ಕಲ್ಯಾಣಿ ಇದೆ ಗುರು. ಆ್ಯಕ್ಚುಲಿ ಏನಂದರೆ ಇಲ್ಲಿ ಜೈನ ಧರ್ಮದವರು ಜಾಸ್ತಿ ಬರ್ತಾರೆ. ಈಗ ವಯಸ್ಸಾದವ್ರು ಬರ್ತಾರಲ್ವ, ಅವ್ರಿಗೆ ನಡೆಯೋಕ್ಕಾಗಲ್ಲ, ಬೆಟ್ಟನ ಹತ್ತೋದಕ್ಕಾಗಲ್ಲ. ಅವಂಥದ್ರಲ್ಲಿ ಏನಂದರೆ ಈ ಹೆಗ್ಲ ಮೇಲೆ ಹಾಕ್ಕೊಂಡು ಹೋಗ್ತಾರೆ ಗೊತ್ತಾ, ಚೇರ್ ಕೋ ಚೇರ್ ಹಾಕ್ಬಿಟ್ಟು ಈ ಬೊಂಬುಗಳ ಮಧ್ಯೆ ಚೇರ್ ಇಟ್ಬಿಟ್ಟು ಚೇರ್ನ ಮಧ್ಯದಲ್ಲಿ ಅವ್ರು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆ ಸೇವೆ ಕೂಡ ಇಲ್ಲಿ ಲಭ್ಯ ಇದೆ. ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಅಂತೆ. ವಯಸ್ಸಾದವ್ರು ಹತ್ತೋಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ ಎರಡು ಸಾವಿರ ರೂಪಾಯಿ. ಅದಕ್ಕೆ ನಾನು ಹೇಳೋದೇನೆಂದರೆ, ನಾವು ವಯಸ್ಸಲ್ಲಿದ್ದಾಗಲೇ ಪ್ರತಿಯೊಂದು ಜಾಗ ನೋಡ್ಬಿಡ್ಬೇಕು. ವಯಸ್ಸಾದ ಮೇಲೆ ಆ ಥರ ದುಡ್ಡು ಕೊಟ್ಟು ಒಬ್ಬರು ನಮ್ಮ ಎತ್ಕೊಂಡು ಹೋಗೋಂಥ ಪರಿಸ್ಥಿತಿಗೆ ಬರಬಾರ್ದು. ನಾವು ಗಟ್ಟಿ ಮುಟ್ಟಾಗಿದ್ದಾಗಲೇ ನೋಡುವಂಥ ಎಲ್ಲ ಜಾಗಗಳು ನೋಡಿ ಬಿಟ್ಬಿಡ್ಬೇಕು. ವಯಸ್ಸಾದಾಗ ಹರೇ ರಾಮ ಹರೇ ಕೃಷ್ಣ ಅನ್ಕೊಂಡು ನೆಲದ ಮೇಲೆ ಅಡ್ಡಾಡ್ಕೊಂಡಿರ್ಬೇಕು. ಹಿಂಗೆ ಹತ್ತೋದು ಹಾರೋದು ಅವೆಲ್ಲ ಆಗಲ್ಲ. ಸಿಂಪಲ್ ಕಾನ್ಸೆಪ್ಟ್, ನಾವು ಗಟ್ಟಿ ಮುಟ್ಟಿದ್ದಾಗಲೇ ಪ್ರತಿಯೊಂದು ಜಾಗ ನೋಡಬೇಕು, ಸಂತೋಷ ಪಡಬೇಕು. ವಯಸ್ಸಾದಾಗ ಯಾರೋ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿ betta ಹತ್ತೋದು ಎಲ್ಲ ಆಗದಲೇ ಇರೋ ಮಾತುಗಳು. ಅದಕ್ಕೋಸ್ಕರ ಗಟ್ಟಿ ಇದೀವ, ಹತ್ತಕ್ಕಾಗಲ್ಲ ಅಂದರೆ ವಯಸ್ಸಾದವ್ರನ್ನ ಕೂರಿಸ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ, ಮತ್ತೆ ಕೆಳಗಡೆ ಇಳಿಸ್ತಾರೆ. ಅದಕ್ಕೆ ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಟಿಕೆಟು.
ಅದನ್ನು ಬಿಟ್ಟರೆ ಅಲ್ಲಿ ಚಪ್ಪಲಿ ಬಿಟ್ಟು ಹತ್ಬೇಕು. ಬೆಳಗ್ಗೆ ಹೊತ್ತಾದರೆ ನೀನು ಯಾವಾಗ ಬಂದು ಚಪ್ಪಲಿ ಬಿಟ್ಟು ಮೇಲೆ ಹತ್ತಬೇಕು. ಚಪ್ಪಲಿ ಬಿಡೋಕ್ಕೆ ಕೆಳಗಡೆ ಕೌಂಟ್ರ್ ಇದೆ, ಒಂದು ಜೊತೆಗೆ ಐದು ರೂಪಾಯಿ ತಗೊಂತಾರೆ. ನೆಕ್ಸ್ಟು ಮಧ್ಯಾಹ್ನ ಮೇಲೆ ಬಿಸಿಲು ಜಾಸ್ತಿ ಇರುತ್ತೆ. ಒಂದು ವೇಳೆ ಆವಾಗ ಹತ್ತೋದಾದರೆ ಸಾಕ್ಸ್ ಕೊಡ್ತಾರೆ ಕಾಲಿಗೆ ಹಾಕೊಳ್ಳೋದಕ್ಕೆ. ಎಂಟ್ರೆನ್ಸಲ್ಲೇ ಮಾರ್ತಾ ಇರ್ತಾರೆ, ನಾವು ಬೇಕಾದ್ರೆ ತಗೋಬೋದು, ಬೇಡ ಅಂದರೆ ಹಾಗೆ ಹೋಗ್ಬೋದು. ಸಾಕ್ಸ್ ಹಾಕೊಂಡು ಬೆಟ್ಟ ಹತ್ಬೋದು. ಆಲ್ಮೋಸ್ಟ್ ಬೆಳಿಗ್ಗೆ ಮತ್ತು ಸಂಜೆ ಬಂದರೆ ಭಾಳ ಉತ್ತಮ, ತಂಪಾಗಿರುತ್ತೆ. ಬೇರೆ ನೀರಿನ ವ್ಯವಸ್ಥೆ. ಇದೇ ಕೌಂಟ್ರು ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೇಕು ಒಳಗಡೆ. ಈ ಚಪ್ಪಲಿ ಬಿಟ್ಬಿಟ್ಟು ಮೇಲ್ಗಡೆ ಹೋಗೋದು. ಈಗ ಇಲ್ಲಿಂದ ಬೆಟ್ಟ ಹತ್ತದ ಈಗ. ಆ್ಯಕ್ಚುಲಿ ಇಲ್ಲಿಂದ ಆರುನೂರ ಹದಿನಾಲ್ಕು ಮೆಟ್ಲಿದಾವಪ್ಪ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಮೇಲೆ ಹೋಗಬೇಕು. ಆ ಥರ ಹತ್ತೋದಕ್ಕೆಲ್ಲ ವ್ಯವಸ್ಥೆ ಇದೆ. ಇದು vindyagiri betta. ಈ ಥರ ಗ್ರಿಲ್ ಎಲ್ಲ ವ್ಯವಸ್ಥೆ ಇದೆ, ಪೈಪಿಂಗು. ನಾವು ಬೆಳಗ್ಗೆನೇ ಬಂದಿದ್ವಿ, ಏಳು ಗಂಟೆ. ಸಮಯ ಬಂದ್ಬಿಟ್ಟು ಬೆಳಗ್ಗೆ ನಿಮಗೆ ಸಮಯ ತೋರಿಸ್ತೀನಿ ಎಷ್ಟು ಗಂಟೆ ಅಂತ. ಏಳು ಗಂಟೆ, ಏಳು ಹನ್ನೊಂದು. ಅದು chandradiri betta, ನಾನಿರುವಂಥದ್ದು vindyagiri betta. ಇಲ್ಲಿ ಮೇಲ್ಗಡೆ ಹೋದಾಗ gomateshwara ನೋಡ್ಬೋದು. ಅದಕ್ಕೂ ಮುಂಚೆ ಶ್ರವಣಬೆಳಗೊಳದ ಒಂದು ಹಿಂಗೆ ಪಕ್ಷಿ ನೋಟ ಅಂತೀವಲ್ಲ, ಆ ಥರ ಇದು. ಸೂರ್ಯ ಉದಯ ಆಗ್ತಾ ಇದೆ ಅಲ್ಲಿ, ಮಸ್ತ್ ಇದೆ. ಈಗ ಸ್ಕೂಲ್ ಹುಡುಗರೆಲ್ಲ ಬಂದಿದ್ದಾರೆ, ನೋಡೋಣ ಸಿಕ್ಕರೆ ಅವರು ಬರ್ತಾರೆ ಎಲ್ಲ ಹುಡುಗರು. ಈಗ ಆರುನೂರ ಹದಿನಾಲ್ಕು ಮೆಟ್ಲಿದೆ, ಹತ್ತನ ಹಾಫ್ ಆನ್ ಅವರ್ ಬೇಕು. ಇದು ಹತ್ತಾದ್ಮೇಲೆ ನೆಕ್ಸ್ಟ್ ಆ ಬೆಟ್ಟಕ್ಕೆ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು chandradiri betta ಕೂಡ ಹತ್ತಾನೆ ಇವತ್ತು. ಇಲ್ಲಿ ಮಧ್ಯದಲ್ಲಿ ಕಲ್ಯಾಣಿ, ಎರಡೂ ಬೆಟ್ಟಗಳ ಮಧ್ಯದಲ್ಲಿ ಕಲ್ಯಾಣಿ ಇದೆ.
It was tight like that.
अभिषेक साढ़े आठ बजे। मैंने कहा यार एक पापा आ जाए सब एक पक्षाल तो ऊपर ही करेंगे, ऊपर साढ़े आठ बजे पक्षाल। अरे उनके साथ बैठ जाके, हाँ ऊपर आ।
ಆ್ಯಕ್ಚುಲಿ ಒಳಗಡೆ ಬಂದ ತಕ್ಷಣ ವಿಶಾಲ ಜಾಗ ಕೊಡೋದು, ಎಷ್ಟೋ ಬಸದಿಗಳಿದೆ ಒಳಗಡೆ. ಬಸದಿಗಳಿಂದ ಸಣ್ಣ ಸಣ್ಣ ಮೂರ್ತಿಗಳು ವಿಗ್ರಹ ಇಟ್ಬಿಟ್ಟು ಸಣ್ಣ ಸಣ್ಣ ವಿಗ್ರಹಗಳು ಸಪ್ರೇಟ್ ಆದಂಥ ಒಂದು ಬಸ್, ಎಷ್ಟೋ ಒಂದು ದೇವಸ್ಥಾನಗಳಿದೆ ಒಳಗಡೆ. ಫೈನಲ್ ಮೇಲ್ಗಡೆ ಬಂದಿದ್ದೀನಿ. ಈಗ ಸದ್ಯಕ್ಕೆ gomateshwara ಅಂತ ಹೋಗೋಣ. ಹಾಗೆ ಒಂದು ರೌಂಡ್ ಇದನ್ನು ಎಲ್ಲ ನೋಡ್ಕೊಳ್ಳಿ, ಕೆತ್ತನೆಗಳು ಚೆನ್ನಾಗಿದಾವಲ್ಲ. gomateshwara ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ವಿಶಾಲವಾದ ಜಾಗ ನೋಡು, ಗೋಡೆಗಳ ಮೇಲೆ ಅವರ ಕೆತ್ತನೆಗಳು. ಇಲ್ಲಿ ಮೀನಿನ ಆಕೃತಿಗಳು. I think actually ನಿಮ್ಗೆ ಈಗ ಕಾಣುತ್ತೆ gomateshwara ಅಂತ ತಲೆ ಕಾಣ್ತಾ ಇದೆ. ಒಂದು ರೌಂಡ್ ಹಾಕೊಂಡು ಬಂದಿದ್ದೀನಿ. ಈಗ ನಾವು ಮತ್ತೆ ಮುಂದ್ಗಡೆ ಹೋಗ್ಬಿಟ್ಟು ಮುಂದ್ಗಡೆಯಿಂದ gomateshwara ನೋಡೋಣ. ಇದಾದಮೇಲೆ chandradiri ಬೆಟ್ಟಕ್ಕೆ ಹೋಗೋಣ. ಇದು vindyagiri betta. ಇಲ್ಲೆಲ್ಲ basadi ಗಳು. Almost camera dye battery down ಆಗ್ತಾ ಇದೆ, ಬೇಗ ರೆಕಾರ್ಡಿಂಗ್ ಮಾಡ್ಕೊಂಬಿಡೋಣ. ಬೇಕಾದ್ರೆ ಆಮೇಲೆ ವಾಯ್ಸ್ ಓವರಲ್ಲಿ ಇದಕ್ಕೆ ಮಾಹಿತಿ ಇದೆ ಲಾಸ್ಟು. ಆ ಕಡೆ ಏನೇ ಎಂಟ್ರಿ ಇಲ್ಲ, ಆ ಕಡೆ ಒಂದು ರೌಂಡ್ ಹಾಕೊಂಬರೋದು, ಇಲ್ಲಿ ಬರೋದಷ್ಟೇ.
ಈ ಕಡೆ ಕೇಳ್ಕೊಂತ ಏನಪ್ಪ ಮತ್ತೆ ಮತ್ತೆ ವಿಷಯ
ಅದು ಕೊಟ್ರೆ ಅಲ್ಲ ಕಳಿಸ್ತಾರೆ, ಅದೇನಿಲ್ಲ.
ಏನು ಏನೈತೆ ಅಂತ ಹೇಳ್ತೀಯಪ್ಪ ಇಲ್ಲಿ?
ಫಸ್ಟ್ ಶಾಂತವಾಗಿ ಕೇಳು, ಆಮೇಲೆ ಮಾತಾಡ.
ಆ್ಯಕ್ಚುಲಿ ಇವಾಗ ಒಳಗಡೆ ಹೋಗಿ ಬಂದೆ ಗುರು. ಒಳಗಡೆ ಏನಂದರೆ ಈ ಸುತ್ತ ಇದೆಯಲ್ಲ, ಇದೇ ಥರ ಒಳಗಡೆನೂ ಒಂದು ರೌಂಡ್ ಹಾಕ್ಬೋದು ನಾವು. ಹಿಂಗೆ ಹಿಂಗೆ ಹೋಗ್ಬಿಟ್ಟು ಸಿ ಶೇಪಲ್ಲಿ ಹಿಂಗೆ ಬರ್ಬೋದು. ಮಧ್ಯದಲ್ಲಿ ಗೊಮ್ಮಟ ವಿಗ್ರಹ ಇದೆ. ಸುತ್ತ ಏನಂದರೆ ತೀರ್ಥಂಕರ, ಅವರ ತೀರ್ಥಂಕರಗಳು ಏನಿದ್ದಾರೆ ಅವರೆಲ್ಲ ತೀರ್ಥಂಕರ ಸ್ಟ್ಯಾಚುಗಳನ್ನ ಅಲ್ಲಿ ಕಪ್ಪು ಶಿಲೆಯಲ್ಲಿ ಇಟ್ಟಿದ್ದಾರೆ. ಕಪ್ಪು ಬಣ್ಣದಲ್ಲಿರುವಂಥ ಶಿಲೆ, ಕಲ್ಲಿನಲ್ಲಿ ಕೆತ್ತಿರುವಂಥ ಶಿಲೆಗಳೆಲ್ಲವು ಅಲ್ಲಿದ್ದಾವೆಲ್ಲ. ಅದನ್ನ ಬಿಟ್ಟರೆ ಗೋಲ್ ಗುಮ್ಮಟ ಅಲ್ಲಿಂದ ನಿಂತ್ಕೊಂಡು ಅಲ್ಲೇ ನೋಡ್ಬೋದು. ಎಲ್ಲ ಜೈನ ಧರ್ಮದವ್ರು ಏನಿದ್ದಾರೆ ಅವರೆಲ್ಲ ಬಂದಲ್ಲಿ ಪೂಜೆ ಪುರಸ್ಕಾರಗಳು ಮಾಡ್ತಾ ಇರ್ತಾರೆ ಎಲ್ಲರೂ. ಬೇರೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಜೈನ ಧರ್ಮದವ್ರು ಅಂದರೆ ಅಕ್ಕಿ, ಗೋಡಂಬಿ, ಬಾದಾಮಿ ಅವೆಲ್ಲ ತಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅದನ್ನು ಏನೋ ಒಟ್ಟು ಗ್ರಂಥ ಇರೋದಲ್ಲ, ಗ್ರಂಥ ಹಿಡ್ಕೊಂಡು ಓದ್ತಾ ಇರ್ತಾರೆ, ಹಾಡು ಹೇಳ್ತಾ ಇರ್ತಾರೆ. ಅವರ ಜೈನ ಧರ್ಮಕ್ಕೆ ಒಂದು ಶ್ರೇಷ್ಠವಾದ ವ್ಯಕ್ತಿ ಅಲ್ವಾ, ಹಂಗಾಗಿ ಅವರು ಅತಿ ಹೆಚ್ಚಾದ ಒಂದು ಪೂಜೆ ಪುರಸ್ಕಾರ ಮಾಡ್ತಾ ಇರ್ತಾರೆ. ನಾರ್ಮಲಾಗಿ ನಮ್ಮಂಥ ಬಂದವರೆಲ್ಲ ನೋಡ್ಬಿಟ್ಟು ಕೈ ಮುಕ್ಕೊಂಡು ಕ್ಲೀನಾಗಿ ಹೋಗ್ತಾ ಇರ್ತೀವಿ.